ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಿದ್ದೀರಾ Hinge Guru ಯೂಟ್ಯೂಬ್ ಚಾನಲನ್ನು. ನಾನು ನಿಮ್ಮ ಅನುಷಾ. ಸೊ ನಾನಿವತ್ತು ವೆಜಿಟೇಬಲ್ಸ್ನ ಸ್ಟೀಮ್ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ ಬ್ರೇಕ್ಫಾಸ್ಟ್ಗೋಸ್ಕರ. ಇದೇನು ಚಾಲೆಂಜ್ ಅಂತ ಏನಲ್ಲ, ಯಾಕಂದರೆ ನನಗೆ ಚಾಲೆಂಜ್ನೆಲ್ಲ ಕಂಪ್ಲೀಟಾಗಿ ಫಾಲೋ ಮಾಡೋಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಒಟ್ನಲ್ಲಿ ವೀಡಿಯೋ ಹಾಕ್ತಾ ಹೋಗ್ತಾ ಇದ್ದೀನಿ, ವ್ಲಾಗ್, ಡೈಲಿ ವ್ಲಾಗ್ನ. ಸೊ ಅದಕ್ಕಿಂತ ಮುಂಚೆ ಫಸ್ಟು ನಾನು ಅವರೆಕಾಯ್ದು ಪಲ್ಯ ಮಾಡ್ಕೊಳ್ಳೋಣ ಅಂತೇಳಿ ಮಸಾಲ ಹುರ್ಕೊಳ್ತಾ ಇದ್ದೀನಿ. ಎಲ್ಲ ಮನೇಲಿರೋಂಥ ಮಸಾಲ ನಿಮಗೆಲ್ಲರಿಗೂ ಗೊತ್ತಿದ್ದೇ ಇರುತ್ತೆ, ಅದರಲ್ಲಿ ಏನು ಸ್ಪೆಷಲ್ ಇಲ್ಲ. ಸೊ ಮಸಾಲಗಳನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ ಘಮ ಬರೋವರೆಗೂ. ಆಮೇಲೆ ಅದನ್ನು ತೊಗೊಂಡ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕಿ ಅದನ್ನು ಫ್ರೈ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇತ್ತ ಮಡಿಕೆನ ನಿಧಾನವಾಗಿ ಕಾಯಕ್ಕಿಟ್ಟಿದ್ದೀನಿ. ಮಡಿಕೆ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ ಎಲ್ಲ ಹಾಕಿಬಿಟ್ಟು ಫ್ರೈ ಮಾಡಿಕೊಂಡು ಸ್ವಲ್ಪ ಆನಿಯನ್ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಅವರೆಕಾಳನ್ನು ಹಾಕಿ, ಹಸಿದೆ ಇದು ಅವರೆಕಾಳು, ಚೆನ್ನಾಗಿ ಫ್ರೈ ಮಾಡಿ ಅದಾದಮೇಲೆ ಸ್ವಲ್ಪ ಮಸಾಲ ಹಾಕಿ ಫ್ರೈ ಮಾಡಿ ಮತ್ತು ಟೊಮೆಟೊ ಹಾಕಿ ಎಲ್ಲ ಫ್ರೈ ಆದಮೇಲೆ ನೀರು ಹಾಕಿ ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಸ್ವಲ್ಪ ಜೋಳದ ಹಿಟ್ಟನ್ನು ಹಾಕ್ಕೊಂಡು ನೀರು, ಬಿಸಿ ನೀರು ಹಾಕ್ಕೊಂಡು ಕಲಿಸ್ಕೊಂಡು ರೊಟ್ಟಿ ತಟ್ತಾ ಇದ್ದೀನಿ. ಸೊ ರೊಟ್ಟಿ ಬಡಿಯೋದ್ರಲ್ಲಿ ಸಖತ್ ಖುಷಿ ಅನಿಸುತ್ತೆ ನನಗಂತೂ. ನಮ್ಮ ಸೈಡೆಲ್ಲ ರೊಟ್ಟಿನೇ ಸ್ಪೆಷಲ್ಲು, ಟಿಫನ್ಗೂ ಊಟಕ್ಕೂ ಎಲ್ಲದಕ್ಕೂ ರೊಟ್ಟಿ ಇದ್ದೇ ಇರ್ತೈತಿ. ಅದಾದಮೇಲೆ ನಾನು ಫೇಸ್ ವಾಶ್ ಮಾಡ್ಕೊಂಡು ಇನ್ನೇನು ಆಫೀಸ್ಗೆ ಹೋಗೋಕೆ ರೆಡಿ ಆಗಬೇಕಿತ್ತು. ಸೊ ನಾನು ಸೆಟಾಫಿಲ್ ಕ್ರೀಮ್ನ ಯೂಸ್ ಮಾಡ್ತೀನಿ ರೆಡಿ ಆಗಲಿಕ್ಕೋಸ್ಕರ ಫೇಸ್ಗೆ. ಸೊ ಇದೇ ಸೆಟಾಫಿಲ್ ಮಾಯ್ಶ್ಚರೈಸರ್ ಜೊತೆಗೆ ಸ್ವಲ್ಪ ಫೌಂಡೇಶನ್ನ ಮಿಕ್ಸ್ ಮಾಡ್ತೀನಿ, because office ಲುಕ್ಗೆ ಕರೆಕ್ಟ್ ಸೂಟ್ ಆಗುತ್ತೆ. ತುಂಬ ಹೆವಿ ಮತ್ತು ಗ್ರ್ಯಾಂಡ್ ಓವರ್ ಅಂತೆಲ್ಲ ಅನಿಸೋದಿಲ್ಲ. ಸೊ ಹಾಗಾಗಿ ಈ ಥರ ನೀವು ಮಿಕ್ಸಿಂಗ್ ಮಾಡಿ ಕೂಡ ಹಚ್ಕೋಬಹುದು. ಸೊ ನಾನು ಯಾವುದು ಪಫನ್ನು ಬಳಸ್ತಾ ಇಲ್ಲ. ಆಮೇಲೆ ಸ್ಪಾ ಸ್ಪಿಂಜಿಂದು ಬಿ ಬಿ ಪೌಡರ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಐಬ್ರೋಸ್ ಎಲ್ಲ ಶೇಪ್ ಕೊಟ್ಟು ಮತ್ತು ಲಿಪ್ಸ್ಟಿಕ್ ಹಾಕ್ತಿದ್ದೀನಿ. ಇದೇ ನನ್ನ ಸಿಂಪಲ್ ಮೇಕಪ್ ಅಂತಲೇ ಹೇಳ್ಬೋದು. ಮತ್ತು ಬಿಂದಿ ಇಲ್ಲದೆ ಮೇಕಪ್ ಕಂಪ್ಲೀಟ್ ಆಗುತ್ತೇನು ಹೇಳ್ರಿ ನೋಡೋಣ. ಸೊ ಅದು ಹಚ್ಚಿದ್ರೇ ಚಂದ. ಇನ್ನೇನಾಯಿತು, ಹೇರ್ ಸ್ಟೈಲ್ ನನಗಂತೂ ಹೇರ್ ಸ್ಟ್ರೈಟ್ನಿಂಗ್ ಮಾಡಿಸ್ದಾಗಿಂದ ತುಂಬಾ ಚೆನ್ನಾಗಾಗಿದೆ. ಈ ಟ್ರೀಟ್ಮೆಂಟ್ ಆದಾಗಿಂದ ಈಸಿ ಆಗಿದೆ ಹೇರ್ ಕೋಮ್ ಮಾಡಲಿಕ್ಕೆಲ್ಲ. ಸೊ ತುಂಬ ಬೇಗನೂ ಲುಕ್ ಸೆಟ್ ಆಗಿಬಿಡುತ್ತೆ. ಹೇಗಿದೆ ಲುಕ್? ಚೆನ್ನಾಗಿದೆ ಅಲ್ವಾ? ಸೊ ಇನ್ನೇನು ಎಲ್ಲ ಲುಕ್ ರೆಡಿ ಆಯಿತು. ಬ್ರೇಕ್ಫಾಸ್ಟ್ ತಿನ್ನಲಿಕ್ಕೆ ಟೈಮ್ ಆಗಿತ್ತು, ತಿನ್ಕೊಂಡೆ. ನಾನಿವತ್ತು ಆಫೀಸ್ ವಿಸಿಟ್ಗಂತ ಬೇರೆ ಊರಿಗೆ ಹೋಗಿ ಬಂದಿದ್ದೆ.
ಹೆಂಗ್ ಸ್ಮಾರ್ಟ್ ಕಾಣಕತ್ತಿ ಪಾಪ.
ಫುಲ್ ಟಯರ್ಡ್ ಆಗಿರೋದ್ರಿಂದ ನಾನು ಇವತ್ತೆಲ್ಲೂ ಹೊರಗಡೆ ಹೋಗೋದು ಬೇಡ ಅಂತ ಹೇಳಿದ್ರು ಕೇಳಿಸ್ಕೊಳ್ದೆ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ, ಏನಾದರೂ ತಿನ್ಕೊಂಡು ಹೋಗೋಣ ಅಂತ.
ಹ್ಮ್
This world is a jungle.
Hmm.
You either fight or run for your life.
So ನನಗೆ ಇದು ತುಂಬಾ ಇಷ್ಟ, ಯಾವಾಗಲೂ ಕ್ರೇವಿಂಗ್ ಆಗ್ತಾನೆ ಇರುತ್ತೆ. ಎಷ್ಟು ಸರಿ ತಿಂದರೂ ಕೂಡ ನನಗೆ ಕ್ರೇವಿಂಗ್ ಹೋಗೇ ಇಲ್ಲ. ಸೊ ವೇಫಲ್ಸ್ ನಂಗೆ ತುಂಬ ಇಷ್ಟ ಆಗುತ್ತೆ, ಮ್ಯಾಂಗೋ ಫ್ಲೇವರ್ದು. ಯಾವಾಗ ಹೋದರೂ ನಾನು ಅದನ್ನೇ ತಿನ್ನೋದು. ತುಂಬ ಖುಷಿ ಮತ್ತು ಕಾಮ್ ಅನಿಸುತ್ತೆ ಇಲ್ಲಿ. ಆ ಟೇಸ್ಟ್ ಕೂಡ ಎನ್ಹ್ಯಾನ್ಸ್ ಆಗಿ ತುಂಬ ಇಷ್ಟ ಆಗುತ್ತೆ.
ಸೊ ಇದು ನನ್ನ ವೇಫಲ್ಸ್, ತುಂಬ ಚೆನ್ನಾಗಿದೆ ಟೇಸ್ಟು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಮ್ಯಾಂಗೋ ಫ್ಲೇವರ್ದು. ಹೀಗೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ನಾನು ಹೀಗೆ ಸ್ವಲ್ಪ ತಿಂದ್ಬಿಟ್ಟು ಕೊಟ್ಬಿಡೋದು ಸಾಕು ಅಂತ. ಕ್ರೇವಿಂಗ್ಸ್ ಮಾತ್ರ ಸಿಕ್ಕಾಪಟ್ಟೆ, ಬಟ್ ಕೊಡೋದು ಮಾತ್ರ ಅವ್ರಿಗೆ. ಅವ್ರೊಂದು ವೇಫಲ್ಸ್ ತಿಂದ್ಬಿಟ್ಟು ಮತ್ತೆ ಎಕ್ಸ್ಟ್ರಾನು ಕೊಟ್ಟಿದ್ದೀನಿ, ಮತ್ತೆ ತಿನ್ನು ಅಂತ. ಸಮಾಧಾನ ಆಗೋದೇ ಇಲ್ಲ ನನಗೆ ಅದನ್ನು ಹೆಚ್ಚಾಗಿ ಕೊಡೋದು ಬಿಟ್ಟರೆ. ಸೊ ಇನ್ನೇನು ವೇಫಲ್ಸ್ ಎಲ್ಲ ತಿನ್ಕೊಂಡು ಮನೆಗೆ ಹೋಗಬೇಕಿತ್ತು. ಮನೆಗೆ ಹೋದ್ಮೇಲೆ ಏನೇನು ರೊಟೀನ್ ಇದೆ ಅಂತ ನಾನು ನಿಮಗೆ ಹೇಳ್ತೀನಿ. ತುಂಬ ಕಾಡಿಸ್ತಾ ಇದ್ದೆ ಅವರಿಗೆ, ಏನೇನೋ ಕಾಮಿಡೀಸ್ ಎಲ್ಲ ಮಾಡಿಕೊಂಡು. ಆದರೆ ಕ್ಯಾಮ್ರಲ್ಲಿ ಬರ್ಲಿಕ್ಕೆ ಇಷ್ಟಪಡೋದಿಲ್ಲ ಅವ್ರು ಯಾವಾಗ್ಲೂ. ಫನ್ ಮಾಡ್ತಾರೆ, ಬಟ್ ಕ್ಯಾಮ್ರಲ್ಲಿ ಬರೋದಿಲ್ಲ. ಸೊ ಇದೊಂದು ನಮಗೆ ಆಗಾಗ ಟೈಮ್ ಸ್ಪೆಂಡ್ ಮಾಡೋ ಜಾಗ ಅಂತ ಹೇಳ್ಬೋದು. ಸೊ ಇನ್ನೇನೆಲ್ಲ ವೇಫಲ್ಸಿಂದ ಆಯಿತು. ಮನೆಗೆ ಬಂದೆ. ಮನೆ ಇದು ನನಗೆ ವೇಫಲ್ಸ್ಗಿಂತ ತುಂಬ ಇಷ್ಟ. ಇದು ಕಡ್ಲಿ ಅಂತ ಹೇಳ್ತೀವಿ ನಮ್ಮ ಸೈಡ್, ಚೆನ್ನ ಏನು ರಾ ಚೆನ್ನ ಇರುತ್ತಲ್ಲ ಅದು. ಸೊ ಅದನ್ನು ಈ ಥರ ನಮ್ಮ ಹೊಲಕ್ಕೆ ಹೋದಾಗ ನಾನು ತಗೊಂಡು ಬಂದಿದ್ದೆ ಎಷ್ಟೊಂದು. ಸೊ ಅದನ್ನು ಹುರ್ಕೊಂಡು ಈ ಥರ ಸ್ವಲ್ಪ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಹುರ್ಕೊಂಡು ತಿಂತಿರ್ತೀನಿ.
Is a proper chance. Almost straight to him.
ಈ ಕ್ರಿಕೆಟ್ ಅಂದ್ರೇ ನನಗೆ ಇಷ್ಟ ಆಗೋದಿಲ್ಲ, ನೋಡೋಕೆ ಬಂದರೂ ಕೂಡ
Should he run underarm, overarm in the end?
ತುಂಬ ಬೋರಿಂಗ್ ಅನಿಸ್ತಾ ಇರುತ್ತೆ. ಹಾಗಾಗಿ ಚಾನೆಲ್ ಚೇಂಜ್.
अरे वो नहीं यार, एक्चुअली पहली बार हम दिल्ली।
ಒಟ್ನಲ್ಲಿ ಹೇಗಾದರೂ ಜಗಳ ಮಾಡಿ ಆದರೂ ಚಾನಲ್ ಚೇಂಜ್ ಆಗಲೇಬೇಕು, ಹಠ ಮಾಡಿ ಆದರೂ ಆಗಬೇಕು, ಒಟ್ನಲ್ಲಿ ಆಗಬೇಕು ಅಷ್ಟೇ. ಸೊ ಇದೇ ಥರ ನಮ್ಮ ಜರ್ನಿ ಹೋಗ್ತಾ ಇರುತ್ತೆ ಲೈಫಲ್ಲಿ ಡೇ ಬೈ ಡೇ. ಸೊ ಹೇಗಿತ್ತು vlog ಇವತ್ತಿಂದು? ನೀವು ಇಷ್ಟಪಟ್ಟಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ಹೇ, ಇನ್ನೊಂದು ಹೇಳೋದು ಮರ್ತ್ಬಿಟ್ಟೆ, ಇವ್ರು ನನಗೆ ತುಂಬ ಫೇವ್ರೆಟ್ ಹೀರೋ, ಇವ್ರ ಫಿಲ್ಮ್ನ ತುಂಬ ನೋಡ್ತಾ ಇರ್ತೀನಿ. ಓಕೆ, ಟಾಟಾ, ಬಾಯ್.